Yelahanka ವಾಯುನೆಲೆಯಲ್ಲಿ 2025ನೇ ಸಾಲಿನ air show ನಡೀತಾ ಇದೆ. ಈ ಒಂದು ಏರ್ ಶೋನಲ್ಲಿ ಸಾಕಷ್ಟು ಯುದ್ಧ ವಿಮಾನಗಳು ಹಾಗೆ ಒಂದಷ್ಟು ಹೆಲಿಕಾಪ್ಟರ್ಗಳು ಕೂಡ ಕಮಾಲನ್ನು ಮಾಡ್ತಾ ಇರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ಇಡೀ ಏರ್ ಶೋನ ಹೈಲೈಟ್ ಅಂತಲೇ ಹೇಳ್ಬೋದು, ಕಲರ್ಫುಲ್ ಆಗಿ ಮಾಡ್ತಾ ಇರುವಂಥ ಸೂರ್ಯಕಿರಣ್ ತಂಡ. ಆ ಒಂದು ಸೂರ್ಯಕಿರಣ್ ಆ Helicopter ಪಕ್ಕದಲ್ಲಿ ನಾನಿದ್ದೀನಿ, ನೀವು ಗಮನಿಸ್ತಾ ಇದ್ದೀರಾ. ಇದು ಇಂಡಿಯನ್ ಏರ್ ಫೋರ್ಸ್ನ ಒಂದು ರೀತಿಯ ಸುಂದರಿ ಅಂತಲೇ ಹೇಳ್ಬೋದು. ಯಾಕಂದ್ರೆ ಈ ಒಂದು ಕೆಂಪು ಸುಂದರಿ ಆಕಾಶಕ್ಕೆ ಜಿಗಿದ್ರೆ ಸಾಕು, ಎಲ್ಲರ ಚಿತ್ತ ಕೂಡ ಇತ್ತನೇ ಇರುತ್ತೆ. ಜೊತೆಗೆ ಆಗಸದಲ್ಲಿ ಇದು ಮಾಡುವಂಥ ಬೇರೆ ಬೇರೆ ರೀತಿಯ ಫಾರ್ಮೇಷನ್ ಅನ್ನು ನೋಡೋದಕ್ಕೆ air show ತುಂಬಾ ಒಂದು ಗಮನವನ್ನು ಸೆಳೀತಾ ಇದೆ. ಆ ಒಂದು ಸೂರ್ಯಕಿರಣ್ ಹೆಲಿಕಾಪ್ಟರ್ಗಳೇನಿದೆ ಇದು ಈಗ ಈ ಒಂದು ಏರ್ ಶೋನ ಪ್ರಮುಖವಾದ ಹೈಲೈಟ್ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಏರ್ ಶೋನಲ್ಲಿ ಪ್ರಮುಖವಾಗಿ ಹೈಲೈಟ್ ಆಗಿ ಕಾಣಿಸ್ಕೊಳ್ಳುವಂಥ, ಅದರಲ್ಲೂ ಕಲರ್ಫುಲ್ ಚಿತ್ತಾರವನ್ನು ಮೂಡಿಸುವಂಥ ಈ ಒಂದು ಸೂರ್ಯಕಿರಣ್ ತಂಡ ಏನಿದೆ ಇದು 1996ರಲ್ಲಿ ಸ್ಥಾಪನೆ ಮಾಡ್ತಾರೆ. ಅದರಲ್ಲೂ ಪ್ರಮುಖವಾಗಿ ಏರ್ ಶೋನಲ್ಲಿ ನಡೆಯುವಂಥ ಮೇಜರ್ ಕಾರ್ಯಕ್ರಮಗಳೇನಿದೆ ಅಂದರೆ ಏರ್ ಫೋರ್ಸ್ನಲ್ಲಿ ನಡೆಯುವಂಥ ಪ್ರಮುಖ ಕಾರ್ಯಕ್ರಮಗಳಲ್ಲಿ ಈ ಒಂದು ತಂಡವನ್ನು ಬಳಸ್ಕೊಳ್ತಾ ಇರ್ತಾರೆ. ಅಂದರೆ ಈ ಒಂದು ತಂಡದ ಮೂಲಕ ಸಾಕಷ್ಟು ಒಂದು ಕಲರ್ಫುಲ್ ಚಿತ್ತಾರಗಳನ್ನು ಬಿಡಿಸ್ತಾ ಇರ್ತಾರೆ. ಅದೇ ರೀತಿಯಲ್ಲಿ ಆ ಒಂದು ತಂಡ ಏನೋ ಸಾಕಷ್ಟು ಒಂದು ಚಿತ್ತಾರಗಳನ್ನ ಬಿಡಿಸೋ ಮೂಲಕ ಎಲ್ಲರ ಗಮನವನ್ನು ಸೆಳೀತಾ ಇರುತ್ತೆ. ಅದೇ ತಂಡ ಇದೀಗ ಆ ಏರ್ ಶೋನಲ್ಲೂ ಕೂಡ ಎಲ್ಲರ ಗಮನವನ್ನು ಸೆಳೀತಾ ಇರುವಂಥದ್ದು. ಇದು ಈಗ ಗಮನಿಸ್ತಾ ಇರ್ಬೋದು ಆ ಒಂದು ವಿನ್ಯಾಸವನ್ನು ಕೂಡ, ಯಾಕಂದರೆ ಕಲರ್ಫುಲ್ ಆಗಿರುವಂಥ ಸುಂದರವಾದಂಥ ಒಂದು ವಿನ್ಯಾಸವನ್ನು ಕೂಡ ಮಾಡಿರುವಂಥದ್ದು. ಆಗಸದಲ್ಲಿ ಇದು ಆಡ್ತಾ ಇರುವಂಥ ಸಂದರ್ಭದಲ್ಲೂ ಕೂಡ ಕಲರ್ಫುಲ್ ಆಗಿ ಕಾಣುತ್ತೆ. ಜೊತೆಗೆ ಈ ಒಂದು ಏರೋಬ್ಯಾಟಿಕ್ ತಂಡ ಏನಿದೆ, ಈ ಒಂದು 9 ಜನರ ತಂಡ ಇಡೀ ಏರ್ ಶೋನ ಹೈಲೈಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಸೂರ್ಯಕಿರಣ್ ಆಕಾಶಕ್ಕೆ ಹಾರಿದ ತಕ್ಷಣ ಎಲ್ಲರ ಗಮನ ಕೂಡ ಅತ್ತಲೇ ಇರುತ್ತೆ. ಆ ತ್ರಿವರ್ಣ ಧ್ವಜದಿಂದ ಹಿಡಿದು ಕಲರ್ಫುಲ್ ಒಂದು ರಂಗು ರಂಗಿನ ಚಿತ್ತಾರವನ್ನು ಬಿಡಿಸುವ ಪ್ರಮುಖ ಪಾತ್ರವನ್ನು ಈ ಒಂದು ಸೂರ್ಯಕಿರಣ ವಹಿಸುತ್ತೆ. ಸದ್ಯ ಈಗ ಆ ಒಂದು ಏರ್ ಶೋನಲ್ಲಿ ಭಾಗವಹಿಸ್ತಕ್ಕಂಥ ಸೂರ್ಯಕಿರಣ್ ತಂಡ ಕೂಡ ಈಗ ಪ್ರತಿ ಒಂದು ಏರ್ ಶೋನಲ್ಲೂ ಕೂಡ ಒಂದು ತನ್ನದೇ ಆದ ಕಮಾಲನ್ನು ಮಾಡಿಕೊಂಡು ಬಂದಿರುವಂಥದ್ದು. ಅದೇ ರೀತಿಯಲ್ಲಿ ಈಗ ಈ ಒಂದು ಏರ್ ಶೋನಲ್ಲೂ ಈ ಒಂದು ತಂಡ ಈಗ ಮಿಂಚಿಂಗನ್ನು ಮಾಡ್ತಾ ಇದೆ. ಜೊತೆಗೆ ಈಗ ನಡೀತಾ ಇರುವಂಥ air show ಏನಿದೆ 2025ರ ಏರೋ ಇಂಡಿಯಾ, ಇದರಲ್ಲೂ ಕೂಡ ಈ ಬಾರಿಯೂ ಸೂರ್ಯಕಿರಣ್ ತನ್ನ ಕಮಾಲನ್ನು ಮಾಡೋ ಮೂಲಕ ಜನರ ಗಮನವನ್ನು ಸೆಳೀತಾ ಇದೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ರವಿಕುಮಾರ್ ಜೊತೆ ಶಾಂತಮೂರ್ತಿ, TV9 Bengaluru.